Hello, hi sir, thank you for coming. Actually ಇದು ಫ್ಯಾನ್ ಮೂಮೆಂಟೇ ಸರ್ನ ಇಷ್ಟು ಹತ್ರದಿಂದ ನೋಡ್ತಾ ಇದ್ದೀನಿ.
ಅಲ್ವಾ?
Thank you, you are an inspiration. ನೀವು ಯಾವಾಗಲೂ ಇಂಟರ್ವ್ಯೂ ಅಲ್ಲಿ ಒಂದು ಬ್ಯಾಂಬೂ ಟ್ರೀ ಬಗ್ಗೆ ಸ್ಟೋರಿ ಹೇಳ್ತಾ ಇದ್ರಿ ಸರ್. ನಾನು ಯಾವಾಗ ಯಾವಾಗ ಲೋ ಫೀಲ್ ಮಾಡ್ತಿದ್ದೆ, ಮೋಟಿವೇಶನ್ ಬೇಕು, ಅವಾಗೆಲ್ಲ ನಾನು ಅದನ್ನ ಕೇಳ್ತಾ ಇದ್ದೆ. You are an inspiration. ಈ ಒಂದು ಸ್ಪೆಷಲ್ ಮೂಮೆಂಟ್ನ ಇನ್ನೂ ಸ್ಪೆಷಲ್ ಮಾಡಿದ್ದೀರಾ. Thank you, thank you for coming today.
Thank you, Rashika. And we have Anjali also here. Anjali ಅವರು ಕೂಡ ನಮ್ಮ ಮನದ ಕಡಲು ಚಿತ್ರದ ಸುಂದರವಾದಂತಹ ನಾಯಕ ನಟಿ. ಪ್ಲೀಸ್ ಮಾತಾಡಿ, ನಿಮ್ಮ ಮಾತುಗಳನ್ನ ಕೇಳೋದಕ್ಕೆ ಕಾಯ್ತಿದೀವಿ.
ಎಲ್ಲರಿಗೂ ನಮಸ್ಕಾರ. ನಾನು Anjali Anish. Sir, thank you so much. ನಾವು ಮೂರು ಜನ ಹೊಸಬ್ರು. ನಿಮ್ಮ ಪ್ರೀತಿ, ನಿಮ್ಮ ಪ್ರೋತ್ಸಾಹ, ನಿಮ್ಮ support, it means the world to us. ಹಾಗೂ ಯಶ್ ಸರ್ ಅಭಿಮಾನಿಗಳಿಗೆ thank you so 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 much. ನೀವು ತುಂಬಾ ಹೊತ್ತಿಂದ ನೀವು ವೇಟ್ ಮಾಡ್ತಾ ಇದ್ದೀರಾ. ನಾವು ಬಂದು ಮಾತಾಡ್ಸಿದ್ವಿ. ನೀವು ಕೊಟ್ಟಿರೋ ಪ್ರೀತಿ, it means the world to us. Thank you so much. ನೀವು ಬರೀ ಯಶ್ ಸರ್ ಅಭಿಮಾನಿಗಳಾಗಿ ಬಂದಿದ್ದೀರಾ ಇವತ್ತು. ನೀವು ಇಲ್ಲಿಂದ ಹೊರಟು ಹೋಗೋಷ್ಟರಲ್ಲಿ ನಮ್ಮ ಅಭಿಮಾನಿಗಳಾಗಿ ಮಾರ್ಪಾಡಾಗ್ತೀರಾ ಅಂತ ನಾನು ಆಶಿಸ್ತೀನಿ. Thank you so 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 much. ಮನದ ಕಡಲು ಮಾರ್ಚ್ 28ಕ್ಕೆ ರಿಲೀಸ್ ಆಗ್ತಾ ಇದೆ. ಥಿಯೇಟರ್ ಅಲ್ಲಿ ಸಿಕ್ಕಣ.
ಥಿಯೇಟರ್ ಅಲ್ಲಿ ಸಿಗೋಣ. ಮನದ ಕಡಲು ಇನ್ ಮುಂದೆ ಜನರ ಕಡಲು. ಸೊ 28ನೇ ತಾರೀಕು ಚಿತ್ರ ಬಿಡುಗಡೆ ಆಗ್ತಾ ಇದೆ. Thank you Sumukh, Anjali, thank you Rashika, thank you so much. Thank you, thank you guys. And of course ನಾನು ಆಗ್ಲೇ ಹೇಳ್ದಾಗೆ ಈ ಸೌಂಡು ನಿಲ್ಲಲ್ಲ. ನಾವು ಈಗ ಯಶ್ ಸರ್ ಅವ್ರಿಗೆ ಸಾಕಷ್ಟು ಸಿನಿಮಾಗಳಲ್ಲಿ ಸಖತ್ತಾಗಿ ಸ್ಟೆಪ್ ಹಾಕೋ ತರ ಕೊರಿಯೋಗ್ರಾಫ್ ಮಾಡಿದ್ದು ನಮ್ಮ ಮುರಳಿ ಮಾಸ್ಟರು. ಸರ್, ನಮ್ಮ ಮುರಳಿ ಮಾಸ್ಟರ್ ಎಲ್ಲಿದ್ದಾರೆ? ದಯಮಾಡಿ ಮುರಳಿ ಮಾಸ್ಟರ್ ಅವರು ವೇದಿಕೆ ಮೇಲೆ ಬರಬೇಕು. ನಮ್ಮ ಸ್ಯಾಂಡಲ್ವುಡ್ ನ ಖ್ಯಾತ ಕೊರಿಯೋಗ್ರಾಫರ್ ಮುರಳಿ ಮಾಸ್ಟರ್ಗೆ ಬರ್ಲಿ ಚಪ್ಪಾಳೆ. ಮಾತಾಡಿ. ಮನದ ಕಡಲು ಚಿತ್ರ ಅಂಡ್ ಯಶ್ ಸರ್ ಇದ್ದಾರೆ ನಿಮ್ ಮುಂದೆ. ಅದು ನೋಡಿ, ಈ ಅಪ್ಪುಗೆ, ಇದು ಗೆಲುವಿನ ಅಪ್ಪುಗೆ. So sweet, so sweet.
ಮೊದಲನೇದಾಗಿ ಯಶ್ ಸರ್ಗೆ ಧನ್ಯವಾದಗಳು. ಆ 3 ವರ್ಷ ಆದ್ಮೇಲೆ ಸಾರ್ನ ಇಲ್ಲೇ ಭೇಟಿ ಆಗ್ತಿರೋದು ತುಂಬಾ ಅದೃಷ್ಟ ಮಾಡಿದ್ದಾರೆ. ಮನದ ಕಡಲು ಸಿನಿಮಾ ಅದೃಷ್ಟ ಮಾಡಿದ್ದಾರೆ. ಯಾಕಂದ್ರೆ ಯಾರು ಕೈಗೆ ಸಿಗದೆ ಇರೋರು ಇವತ್ತು ಇಲ್ಲಿ ಸಿಕ್ಕಿದ್ದಾರೆ ಅಂದ್ರೆ ನಿಜವಲ್ಲ ಅದೃಷ್ಟ ಅದು. ಯಾಕಂದ್ರೆ ಒಬ್ಬರ ಕೈಲೂ ಸಿಗೋದಿಲ್ಲ ಅವರು. ನಿಜ ಹೇಳ್ಬೇಕಾದ್ರೆ ಇವತ್ತು ಇಲ್ಲಿ ಬಂದಿದ್ದಾರೆ ಅಂದ್ರೆ ಎಲ್ಲರೂ ಪುಣ್ಯ.
ತುಂಬಾ ಖುಷಿ ಆಗತ್ತೆ ಈ ಸರ್ ಮೀಟ್ ಮಾಡಿದ್ದು. ಆಮೇಲೆ ಮನದ ಕಡಲು ನಮ್ಮ ಡೈರೆಕ್ಟರ್ ಯೋಗರಾಜ್ ಭಟ್ರು ಸರ್ ಈ ಸಿನಿಮಾದಲ್ಲಿ ಒಂದು ಅದ್ಭುತ ಎರಡು ಸಾಂಗ್ಸ್ಗಳು ಕೊಟ್ಟಿದ್ದಾರೆ, ಡುಯೆಟ್ ಸಾಂಗು ಆಮೇಲೆ ಟುರ್ರಾ ಸಾಂಗು. Thank you Yogaraj ಭಟ್ರು ಸರ್. ಆಮೇಲೆ ನಮ್ಮ ಗಂಗಣ್ಣ, ನಮ್ಮ ಪ್ರೊಡ್ಯೂಸರು, ಎಲ್ರಿಗೂ thanks. ನಮ್ಮ ಏರಿಯಾ ಹುಡುಗ ಅಂದ್ಬಿಟ್ಟು ನನಗೆ ಈ ಸಿನಿಮಾದ ಸಾಂಗ್ ಕೊಟ್ಟಿದ್ದಾರೆ. ತುಂಬಾ ಖುಷಿ ಆಯ್ತು ಸರ್, ತುಂಬಾ ಖುಷಿ ಆಗ್ತಾ ಇದೆ ನಿಮ್ಮನ್ನ ನೋಡಿ ನಾನು. ಬಹಳ ಖುಷಿ ಆಗ್ತಾ ಇದೆ. ಯಾಕಂದ್ರೆ ಅವ್ರನ್ನ ಏನಂತ ಹೇಳೋದು ಗೊತ್ತಿಲ್ಲ, ಬಾಯಿ ಬರ್ತಾ ನಿಜವಾಗ್ಲೂ ಮಾತು ಬರ್ತಾ ಇಲ್ಲ. ಯಾಕಂದ್ರೆ ಅವ್ರನ್ನ ನೋಡ್ಬಿಟ್ಟು ಏನ್ ಹೇಳ್ಬೇಕು ಅಂದ್ರೆ ಗೊತ್ತಾಗ್ತಾ ಇಲ್ಲ ನನಗೆ.
ಸರ್, ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅನ್ನೋದನ್ನೇ ಮೂರ್ ಸಲ ಹೇಳಿದ್ರಿ ಸರ್ ನೀವು.
ಆಪದ್ ಬಾಂಧವ ಅಂತ ಹೇಳ್ತೀನಿ ನಾನು ನಿಜವಲ್ಲೂ.
ಆಪದ್ ಬಾಂಧವ ಅಂತ ಹೇಳ್ತಾ ಇದ್ದಾರೆ. ವಾವ್,
ತುಂಬಾ ಖುಷಿ ಆಗ್ತದೆ. Thank you sir. ನಾನು ನಿಜಲ್ಲಿ ಮಾತು ಬರ್ತಾ ಇಲ್ಲ, ಅಷ್ಟೇ.
ಇಲ್ಲ, ಮುರಳಿ ಮಾಸ್ಟರ್ ಹೇಳ್ತಿರೋದು ಸರಿ. Because Yash sir ಇವತ್ತು ಯಾವ ಲೆವೆಲ್ ಅಲ್ಲಿ ಇದ್ದಾರೆ, ಆದ್ರೂ ಕೂಡ ಈಗಲ್ಲ, ಅವರು ಮುಂಚೆಯಿಂದ ಕೂಡ ಹೊಸಬರನ್ನ, ಹೊಸ ಪ್ರತಿಭೆಗಳನ್ನ ಪ್ರೋತ್ಸಾಹ ಮಾಡಬೇಕು ಅನ್ನೋ ವಿಷಯದಲ್ಲಿ ಯಾವತ್ತು ಅವತ್ತು ಇವತ್ತು ಯಾವತ್ತು ಟಾಪ್ ಅಲ್ಲಿ ಇರ್ತಾರೆ. ಅದಕ್ಕೆ ಯಶ್ ಸರ್ಗೆ ನಮ್ಮೆಲ್ಲರ ಕಡೆ ಒಂದು ದೊಡ್ಡ ಚಪ್ಪಾಳೆ ಬರ್ಬೇಕು. Thank you Murali master, thank you so much, thank you.
Thank you, thank you, thank you, thank you, thank you, thank you.
Doctor Rajkumar sir ಅವರು ಅಭಿಮಾನಿಗಳನ್ನ ದೇವ್ರು ಅಂತ ಕರೆದ್ರು. ಆದ್ರೆ ನಮ್ಮ ರಾಕಿ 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 ಅವರ ಟಾಕಿ ಸ್ವಲ್ಪ ಹೊತ್ತಲ್ಲಿ ಸ್ಟೇಜ್ ಮೇಲೆ ಸ್ಟಾರ್ಟ್ ಆಗುತ್ತೆ. ಬಟ್ ಅದಕ್ಕಿಂತ ಮುಂಚೆ ಯಶ್ ಸರ್ ಯಾವಾಗ್ಲೂ ಬಹಳ ಆತ್ಮೀಯತೆಯಿಂದ, ಪ್ರೀತಿಯಿಂದ ಅವರ ಅಭಿಮಾನಿಗಳನ್ನ ಅಭಿಮಾನಿಗಳು ಅಂತ ಕರಿತಿರ್ಲಿಲ್ಲ. ಅವ್ರು ಯಾವಾಗ್ಲೂ ಅಣ್ತಮ್ಮ ಇದು ಎಲ್ಲ ಚೆಕ್ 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 ಎಲ್ಲರನ್ನ ಚೆಕ್. ಓಕೆ, ಯಶ್ ಸರ್ ಯಾವಾಗ್ಲೂ ಅವರ ಅಭಿಮಾನಿಗಳನ್ನ ಬಹಳ ಆತ್ಮೀಯತೆಯಿಂದ ಅಣ್ತಮ್ಮ ಅಂತಾನೆ ಕರಿತಿದ್ದಿದ್ದು. ಸೊ ಅಣ್ತಮ್ಮ ಅಂತ ಅವರು ಬೇರೆಯವ್ರ ಕೈಲಿ ಕರ್ಸಿಲ್ಲ, ಅವರೇ ಹಾಡಿ ಕರೆದಿದ್ದು. ಸೊ ಯಶ್ ಸರ್ಗೋಸ್ಕರ ಈ ಹಾಡನ್ನ ಹಾಡೋದಕ್ಕೆ ವೇದಿಕೆ ಮೇಲೆ ಬರ್ತಿದ್ದಾರೆ ನಮ್ಮ ಸ್ಯಾಂಡಲ್ವುಡ್ ನ super singer one and only Santosh Venkat.